ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಈ ಸೇವೆಗಾಗಿಯೂ ಅವಕಾಶಕ್ಕಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಒಂದು ಮರ ಜೀವಂತವಾಗಿದ್ದಾಗ ಅದು ಫಲ ಕೊಡುತ್ತದೆ. ಆ ಫಲದ ಸ್ವಾದ ರುಚಿಯಾಗಿದ್ದರೆ ಜನರು ಆ ಫಲವನ್ನು ಬಯಸಿ ಬರ್ತಾರೆ ಮತ್ತು ಅಂಥ ಮರಕ್ಕೆ ಕಲ್ಲೇಟು ಹೆಚ್ಚಾಗಿ ಬೀಳುತ್ತೆ. ಆದರೂ ಮರ ಫಲ ಕೊಡೋದು ಬಿಡೋದಿಲ್ಲ. ಕಲ್ಲೇಟು ತಿಂದರೂ ಮರ ಒಳ್ಳೆ ಫಲನೇ ಕೊಡುತ್ತೆ. ಆದರೆ ವಿಪರ್ಯಾಸ ಏನಂತಂದರೆ, ಜನರು ಮರಕ್ಕೆ ಕಲ್ಲೆಸೆದಾಗ ಅದು ಕಲ್ಲನ್ನೇ ಹಿಂತಿರುಗಿ ಕೊಡದೆ ಒಳ್ಳೆ ಫಲವನ್ನೇ ಹಿಂತಿರುಗಿ ಕೊಡುತ್ತೆ. ಒಬ್ಬ ಒಳ್ಳೆ ಕ್ರೈಸ್ತನು ಸಹ ಹಾಗೆ ಕಣ್ರಿ. ಕೆಟ್ಟದ್ದನ್ನು ಬಯಸುವ ಜನರಿಗೆ ಒಳ್ಳೆಯದನ್ನೇ ಮಾಡ್ತಾನೆ ಹೊರತು ಕೆಟ್ಟದನ್ನು ಮಾಡಲ್ಲ. ಹಾಗೂ ಮರ ಬಿಸಿಲಿನ ತಾಪಮಾನಕ್ಕೆ ತಾನು ದಹಿಸಿ ಹೋಗ್ತಾ ಇದ್ದರೂ ದಣಿದು ಬಳಲಿ ಬಂದವರಿಗೆ ಮರ ತಂಪಾದ ನೆರಳನ್ನೇ ಕೊಡುತ್ತೆ. ಅದೇ ರೀತಿ ಒಬ್ಬ ಒಳ್ಳೆ ಕ್ರೈಸ್ತನು ಸಹ ತಾನು ಶ್ರಮೆ ಹೋರಾಟ ಎಂಬ ಕುಲುಮೆಯಲ್ಲಿ ದಹಿಸಿ ಹೋಗ್ತಾ ಇದ್ದರೂ ತನ್ನನ್ನು ಆಶ್ರಯಿಸಿ ಬಂದವರಿಗೆ, ತನ್ನನ್ನು ಹುಡುಕಿ ಬಂದವರಿಗೆ, ತನ್ನ ಸುತ್ತಮುತ್ತಲಿನ ಜನರಿಗೆ ತಂಪಾದ ನೆರಳಾಗಿಯೇ ಇರುತ್ತಾನೆ. ಈ ಮರದ ಚಿಕ್ಕ ಸಂದೇಶದ ಮೂಲಕ ತಮ್ಮೆಲ್ಲರಿಗೂ ನಾನು ಹೇಳೋಕೆ ಬಯಸೋದೇನಂತಂದರೆ, ಹೇಗೆ ಒಂದು ಮರ ಜೀವಂತವಾಗಿದ್ದಾಗ ಅದು ತುಂಬ ಫಲ ಕೊಡುತ್ತೋ, ಅದೇ ರೀತಿ ಒಂದೊಳ್ಳೆ ದೇವರ ಸಭೆ ಸಹ ಅದು ಜೀವಂತವಾಗಿದ್ದಾಗ ಮಾತ್ರ ಒಳ್ಳೆ ಫಲವನ್ನು ಕೊಡುತ್ತೆ ಹಾಗೂ ಹೇರಳವಾದ ಫಲವನ್ನು ಕೊಡುತ್ತೆ ಸಮಾಜಕ್ಕೆ. ಹಾಗೂ ದೇವರ ಸಭೆಯು ಆತ್ಮನ ಫಲಗಳಿಂದ ತುಂಬಿಸಲ್ಪಟ್ಟಾಗ ಮಾತ್ರ ಹೇರಳವಾದ ಆತ್ಮಗಳನ್ನು ಸಂಪಾದಿಸಲು ಸಾಧ್ಯ. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ, ಒಂದು ಮರದ ಫಲ ಯಾವಾಗ ಸ್ವಾದಭರಿತವಾಗಿರುತ್ತದೋ, ಅಂದರೆ ರುಚಿಯಾಗಿರುತ್ತದೋ, ಆಗ ಜನರು ಆ ಮರದ ಫಲವನ್ನು ಬಯಸಿ ಬರ್ತಾರೆ. ಅಂದರೆ ಮರ ತನ್ನ ರುಚಿಯಾದ ಹಣ್ಣನ್ನು ಕೊಡೋದರ ಮೂಲಕ ಮನುಷ್ಯರನ್ನು ತನ್ನೆಡೆಗೆ ಬರಮಾಡಿಕೊಳ್ಳುತ್ತಾ ಇದೆ, ತನ್ನೆಡೆಗೆ ಸೆಳೆದುಕೊಳ್ಳುತ್ತಾ ಇದೆ. ಅದೇ ರೀತಿ ದೇವರ ಸಭೆಯೂ ಸಹ ಯಾವಾಗ ಆತ್ಮನ ಫಲಗಳಿಂದ ತುಂಬಿಸಲ್ಪಟ್ಟಿರುತ್ತದೋ ಆ ಫಲಗಳ ಮೂಲಕ ಆತ್ಮಗಳನ್ನು ಸಂಪಾದಿಸಿಕೊಳ್ಳುತ್ತದೆ. ಇನ್ನು ಕ್ಲುಪ್ತವಾಗಿ ವಿವರಿಸುವುದಾದರೆ, ಯಾವಾಗ ಆತ್ಮನ ಫಲದ ರುಚಿಯನ್ನು, ಸ್ವಾದವನ್ನು ಜನರು ಸವಿತಾರೋ ಆಗ ತಮ್ಮಷ್ಟಕ್ಕೆ ತಾವೇ ಸಭೆಯ ಬಳಿಗೆ ಆಕರ್ಷಿತರಾಗಿ ತಾವೇ ಬರ್ತಾರೆ. ಈ ಅಂಶವನ್ನು ನಾವು ಸತ್ಯವೇದದಲ್ಲಿ ಅವಲೋಕಿಸಿದಾಗ ಆದಿ ಸಭೆಗಳಲ್ಲಿ ಅಪೊಸ್ತಲರು ಆತ್ಮನ ಫಲಗಳಿಂದ, ಆತ್ಮನ ವರಗಳಿಂದ ಹೇರಳವಾಗಿ ತುಂಬಿಸಲ್ಪಟ್ಟಿದ್ದರು. ಆದ್ದರಿಂದಲೇ ಅಪೊಸ್ತಲರ ಕೈಯಿಂದ ಅನೇಕ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು ಜನರಲ್ಲಿ ನಡೆಯುತ್ತಾ ಇದ್ದವು. ಇದರ ಮೂಲಕ ಅನೇಕ ಆತ್ಮಗಳು ಪ್ರತಿದಿನವೂ ಮಂಡಳಿಗೆ ಸೇರಿಸಲ್ಪಡ್ತಾ ಇತ್ತು. ಇದನ್ನು ನಾವು ವಾಕ್ಯದಲ್ಲಿ ಒಂದು ಸಲ ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತೊಂದನೇ ವಚನ. ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು. ಹಾಗೂ ಅಪೊಸ್ತಲರ ಕೃತ್ಯಗಳು ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನ. ಆದರೆ ವಾಕ್ಯವನ್ನು ಕೇಳಿದವರಲ್ಲಿ ಅನೇಕರು ನಂಬಿದರು. ಗಂಡಸರ ಸಂಖ್ಯೆ ಸುಮಾರು ಐದು ಸಾವಿರ ತನಕ ಬೆಳೆಯಿತು. ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಮತ್ತು ಇನ್ನು ಎಷ್ಟೋ ಮಂದಿ ಗಂಡಸರು ಹೆಂಗಸರು ಕರ್ತನಲ್ಲಿ ನಂಬಿಕೆ ಇಡುವವರಾಗಿ ಅವರ ಮಂಡಳಿಯಲ್ಲಿ ಸೇರಿಕೊಳ್ಳುತ್ತಿದ್ದರು. ಹಾಗೂ ಅದೇ ಅಧ್ಯಾಯ ಐದನೇ ಅಧ್ಯಾಯ ಹದಿನಾರನೇ ವಚನ, ಜನರು ಗುಂಪು ಗುಂಪಾಗಿ ಬರುತ್ತಿದ್ದರು. ಅಂದರೆ ಆದಿ ಅಪೊಸ್ತಲರು ಆತ್ಮನ ಫಲಗಳಿಂದ, ಆತ್ಮನ ವರದಾನಗಳಿಂದ ಆತ್ಮಗಳನ್ನು ಸಂಪಾದಿಸಿಕೊಳ್ಳುತ್ತಿದ್ದರು, ದೇವರ ರಾಜ್ಯವನ್ನು ಕಟ್ಟುತ್ತಿದ್ದರು. ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಮರ ಯಾವಾಗ ಒಳ್ಳೆ ಫಲ ಕೊಡುತ್ತೋ ಅದಕ್ಕೆ ಕಲ್ಲೇಟು ಜಾಸ್ತಿ. ಅದರಂತೆ ಯಾವ ಸಭೆ, ಯಾವ ವ್ಯಕ್ತಿ ಒಳ್ಳೆ ಫಲವನ್ನು ಕೊಡ್ತಾನೋ, ಯಾವ ಸಭೆ, ಯಾವ ವ್ಯಕ್ತಿ ಆತ್ಮನ ಫಲಗಳಿಂದ, ಆತ್ಮನ ವರದಾನಗಳಿಂದ ತುಂಬಿಸಲ್ಪಟ್ಟಿರುತ್ತಾನೋ ಅವನಿಗೂ ಕಲ್ಲೇಟು ತಪ್ಪೋದಿಲ್ಲ. ಇವತ್ತಿನ ಈ ಸಂದೇಶ ಭಾಗದಲ್ಲೂ ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ನಾವು ಗಮನಿಸೋದಾದರೆ, ಆದಿ ಅಪೊಸ್ತಲರು ಪವಿತ್ರಾತ್ಮ ಭರಿತರಾಗಿ ಆತ್ಮನ ಫಲಗಳಿಂದ, ವರದಾನಗಳಿಂದ ತುಂಬಿಸಲ್ಪಟ್ಟವರಾಗಿ ಅವರ ಕೈಯಿಂದ ಅನೇಕ ಸೂಚಕ ಕಾರ್ಯಗಳು, ಅದ್ಭುತ ಕಾರ್ಯಗಳು ಜನರಲ್ಲಿ ನಡೆಯುತ್ತಾ ಇದ್ದವು. ಹಾಗೂ ಪ್ರತಿದಿನ ಜನರು ಅವರ ಮಂಡಳಿಗೆ ಸೇರಿಕೊಳ್ಳುತ್ತಾ ಇದ್ದರು ಹಾಗೂ ದೇವರ ರಾಜ್ಯ ಕಟ್ಟಲ್ಪಡ್ತಾ ಇತ್ತು. ಆದರೆ ಅಪೊಸ್ತಲರ ಈ ಒಳ್ಳೆ ಕಾರ್ಯಕ್ಕೆ ವಿರುದ್ಧವಾಗಿ ಕಲ್ಲೆಸೆದವರು ಹಲವಾರು ಜನರು. ನಾವು ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ಹದಿನೇಳನೇ ವಚನದಿಂದ ಗಮನಿಸುವಾಗ, ದೇವಾಲಯದ ಅಧಿಪತಿಗಳು, ಮಹಾಯಾಜಕರು, ಸದ್ದುಕಾಯರು, ಹಿರಿಸಭೆಯವರು, ಓಲೆಕಾರರು, ಕಾವಲುಗಾರರು, ಈ ರೀತಿಯಾಗಿ ಹಲವಾರು ಜನರು ಅವರಿಗೆ ವಿರುದ್ಧವಾಗಿ ಕಲ್ಲೆಸೆದರು, ಅವರಿಗೆ ಹಿಂಸೆ ನೀಡಿದರು. ಮರ ಹೇಗೆ ಕಲ್ಲೇಟು ತಿಂದರೂ ಫಲ ಕೊಡೋದು ನಿಲ್ಲಿಸಲಿಲ್ಲವೋ ಹಾಗೆ ಅಪೊಸ್ತಲರು ಹಿಂಸೆಗಳ ಮಧ್ಯದಲ್ಲೂ ಶ್ರಮೆಯ ಮಧ್ಯದಲ್ಲೂ ದೇವರ ಕಾರ್ಯಗಳನ್ನು ನಿಲ್ಲಿಸಲಿಲ್ಲ. ಎಷ್ಟೋ ತಡೆಗಳು, ಅಡ್ಡಿಗಳು, ಆತಂಕಗಳು, ಹಿಂಸೆಗಳು ಅಪೊಸ್ತಲರಿಗೆ ಎದುರಾದಾಗಲೂ ಅಷ್ಟೇ ಏಕೆ ಇವರ ವಿರುದ್ಧವಾಗಿ ಜನರೇ ವಿರುದ್ಧವಾಗಿ ಎದ್ದೇಳಿದರು, ಇವರ ಕಾರ್ಯಗಳನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಇವರು ಫಲ ಕೊಡುವುದನ್ನು ಜನರಿಂದ ಹಾಗೂ ಅಡ್ಡಿಪಡಿಸುವಂಥ ಪ್ರತಿಯೊಂದು ಸನ್ನಿವೇಶಗಳಿಂದ ಇವರನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಇವರು ದೇವರ ಕೈಗಳಿಂದ ನೆಡಲ್ಪಟ್ಟಂಥ ಮರಗಳಾಗಿದ್ದರು. ಆದ್ದರಿಂದಲೇ ಇವರು ಫಲ ಕೊಡೋದನ್ನು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ನಾನು ನೀನು ಸಹ ದೇವರ ಕೈಯಿಂದ ನೆಡಲ್ಪಟ್ಟಂತಹ ಮರಗಳು. ನನ್ನ ನಿನ್ನ ಸ್ಥಿತಿ ಇವತ್ತು ಏನೇ ಆಗಿರಲಿ, ಯಾವ ಶಕ್ತಿಯಿಂದಲೂ, ಯಾವ ಜನರ ಯುಕ್ತಿಯಿಂದಲೂ, ಯಾವ ಜನರ ಬಲದಿಂದಲೂ ನನ್ನನ್ನು ನಿನ್ನನ್ನು ಸುವಾರ್ತೆ ಎಂಬ ಫಲವನ್ನು ನೀಡುವುದಕ್ಕೂ ಸಾರುವುದಕ್ಕೂ ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಕೆಚ್ಚೆದೆಯಿಂದ ಅಂಜದೆ ಅಳುಕದೆ ಮುಂದೆ ಮುಂದೆ ಸಾಗೋಣವ.